ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಮ್ಮ ಅಜ್ಜಿಯರ ಕಾಲದಲ್ಲಿ ಕಲ್ಲಲ್ಲಿ ಕುಟ್ಟಿ ಮಾಡ್ತಾ ಇದ್ದಂಥ ಉತ್ತರ ಕರ್ನಾಟಕ ಶೈಲಿಯ ಶೇಂಗಾದ ಹಿಂಡಿಯನ್ನು ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ ಇವತ್ತು ನಾನು ನಿಮಗೆಲ್ಲ. ಮೊದಲಿಗೆ ಸ್ಟವ್ ಮೇಲೆ ಒಂದು ಪಾತ್ರೆಯನ್ನು ಇಟ್ಟುಕೊಂಡು ಸಣ್ಣ ಫ್ಲೇಮಲ್ಲಿ ಶೇಂಗಾವನ್ನು ಚೆನ್ನಾಗಿ ಹುರಿದಿಟ್ಕೊಳ್ಳಿ. ಹುರಿದ ನಂತರ ಈ ಥರ ನೋಡಿ, ಇಲ್ಲಿ ನಾವಿನ್ನೂ ಉತ್ತರ ಕರ್ನಾಟಕದ ಕಡೆ ಮರವನ್ನು ಯೂಸ್ ಮಾಡ್ತೀವಿ ಫ್ರೆಂಡ್ಸ್. ಇಲ್ಲಿ ಮರದಲ್ಲಿ ಶೇಂಗಾವನ್ನು ಹಾಕಿದ್ದೀನಿ ನೋಡಿ. ಈ ತರಹ ಶೇಂಗಾದ ಕಾಳನ್ನು ಚೆನ್ನಾಗಿ ಆರಿಸ್ಕೊಳ್ಳಿ, ತಣ್ಣಗಾಗಿಸ್ಕೊಳ್ಳಿ. ಹಾಗೂ ಶೇಂಗಾ ತಿಂಡಿಗೆ ಬೇಕಾಗಿರುವ ಪದಾರ್ಥಗಳು, ನಾನಿಲ್ಲಿ ಪಾವು ಕಿಲೋದಷ್ಟು ಶೇಂಗಾವನ್ನು ತೆಗೆದುಕೊಂಡಿದ್ದೀನಿ. ನಂತರ ಕೊಬ್ಬರಿ, ಜೀರಿಗೆ, ಅಜವಾನ, ಬೆಳ್ಳುಳ್ಳಿ, ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ತೆಗೆದುಕೊಂಡಿದ್ದೀನಿ. ಹಾಗೂ 2 ಟೇಬಲ್ ಸ್ಪೂನ್ ಆಯಿಲನ್ನು ತೆಗೆದುಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಹೆಂಗೆ ಶೇಂಗಾ ಹಿಂಡಿಯನ್ನು ಹೇಗೆ ರೆಡಿ ಮಾಡೋದಂತ ತೋರಿಸ್ತೀನಿ ಬನ್ನಿ ನಿಮಗೆ. ಈ ತರಹದ ಒರಳಲ್ಲಿ ಸ್ವಲ್ಪ ಸ್ವಲ್ಪ ಶೇಂಗಾವನ್ನು ಹಾಕ್ತಾ ಚೆನ್ನಾಗಿ ಕುಟ್ಟಬೇಕು. ಈ ತರಹ ಒರಳು ನಿಮ್ಮ ಮನೆಯಲ್ಲಿ ಇಲ್ಲ ಅಂದರೆ ಚಿಕ್ಕದಾದಂಥ ರುಬ್ಬು ಕಲ್ಲಲ್ಲಿ ಕೂಡ ನೀವು ಶೇಂಗಾ ಹಿಂಡಿಯನ್ನು ತಯಾರು ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿಲಿ, ಈ ಥರ ಸ್ವಲ್ಪ ಕುಟ್ಟಿದ ನಂತರ ಇದಕ್ಕೆ ಅಚ್ಚ ಖಾರದ ಪುಡಿ ಹಾಗೂ ಬೆಳ್ಳುಳ್ಳಿ, ಜೀರಿಗೆ, ಅಜ್ವಾನ ಈ ಎಲ್ಲ ಪದಾರ್ಥಗಳನ್ನ ಹಾಕಿ ಚೆನ್ನಾಗಿ ಕುಟ್ಟಬೇಕು. ಇಲ್ಲಿ ನೋಡಿ, ಈ ತರಹ ಉಂಡೆ ಆಕಾರ ಆದರೆ ಶೇಂಗಾ ಹಿಂಡಿ ರೆಡಿಯಾಗಿದೆ ಅಂತ ಅರ್ಥ ಫ್ರೆಂಡ್ಸ್. ಈಗ ಇದನ್ನು ಒಂದು ಸ್ವಚ್ಛವಾದ ಪಾತ್ರೆಯಲ್ಲಿ ತೆಗೆದುಕೊಳ್ಳೋಣ. ಈ ತರಹ ಕಲ್ಲಲ್ಲಿ ಕುಟ್ಟಿ ಮಾಡಿದಂಥ ಶೇಂಗಾ ಹಿಂಡಿಯಲ್ಲಿ ಪೌಷ್ಟಿಕಾಂಶಗಳು ಇರ್ತದೆ ಫ್ರೆಂಡ್ಸ್. ಹಾಗೂ ಮಿಕ್ಸರಲ್ಲಿ ಹಾಕಿದಂಥ ಶೇಂಗಾ ಹಿಂಡಿ ಈ ತರಹದ ರುಚಿ ಬರಲ್ಲ ಫ್ರೆಂಡ್ಸ್. ನೀವು ಕೂಡ ಈ ಥರ ಮನೆಯಲ್ಲಿ ಕುಟ್ಟಿ ನೋಡಿ ಒಮ್ಮೆ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಕೈ ಆಡಿಸ್ತಾ ಇದ್ದೀನಿ ನೋಡಿ ಇಲ್ಲಿ. ನಂತರ ಇದಕ್ಕೆ 2 ಟೇಬಲ್ ಸ್ಪೂನ್ ಆಯಿಲನ್ನು ತೆಗೆದುಕೊಂಡು ಹಾಕ್ತಾ ಇದ್ದೀನಿ ನೋಡಿ. ಈ ಥರ ಹಾಕಿದ ನಂತರ ಮತ್ತೊಮ್ಮೆ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ಇದನ್ನು ಕೈಯಲ್ಲಿ ಪುಡಿಯನ್ನು ತೆಗೆದುಕೊಂಡಾಗ ಉಂಡೆ ಆಕಾರ ಬರಬೇಕು. ಅಂದರೆ ಶೇಂಗಾ ಹಿಂಡಿ ರೆಡಿಯಾಗಿದೆ ಅಂತ ಅರ್ಥ ಫ್ರೆಂಡ್ಸ್. ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಶೇಂಗಾ ಹಿಂಡಿ ರೆಡಿಯಾಗಿದೆ ನೋಡಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you for watching.